ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೊಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಾವು ಭಗವಂತನವರಾಗುವುದಕ್ಕಾಗಿ ನಿರ್ದೋಷಿಗಳಾಗಬೇಕಾಗುತ್ತದೆ. ಭಗವಂತನ ಸಮಾಧಾನವು ನಮಗೆ ಪ್ರಾಪ್ತವಾಗದಿರುವುದಕ್ಕೆ ಕಾರಣವೇನೆಂದರೆ, ನಾವು ಯಾರವರು ಇರುತ್ತೇವೆಂದು ಅನಿಸುತ್ತದೆಯೋ ನಮಗೆ ಅದನ್ನು ಬಿಡಲಿಕ್ಕೆ ಆಗುವುದಿಲ್ಲ. ಪ್ರಪಂಚವು ನಮಗೆ ಬೇಕೆನಿಸುತ್ತದೆ. ಜಗತ್ತಿನ ಮುಖದ ಕಡೆಗೆ ನೋಡಿದರೆ ಸಮಾಧಾನವಾಗುತ್ತದೆ ಎಂದು ನಮಗೆ ಅನಿಸುತ್ತದೆ. ಈ ಪ್ರಪಂಚದ ಹಾಗೂ ಜಗತ್ತಿನ ಆಶೆಯನ್ನು ಬಿಟ್ಟು ಭಗವಂತನ ದಾಸರಾಗದ ಹೊರತು ನಮಗೆ ಸಮಾಧಾನ ಸಿಗುವುದು ಕಠಿಣವಾಗಿರುತ್ತದೆ. ಈ ದಾಸ್ಯತ್ವ ಬರುವುದಕ್ಕಾಗಿ ಭಗವಂತನ ಪ್ರಾಪ್ತಿಯ ಉತ್ಕಂಠತೆಯು ನಮಗೆ ಹತ್ತಬೇಕಾಗುತ್ತದೆ. ಇಂಥ ಉತ್ಕಂಠತೆಯು ಹೇಗೆ ಬರುತ್ತದೆ? ನಾವು ಭಗವಂತನವರಾಗುವುದಕ್ಕಾಗಿ ಅತ್ಯಂತ ನಿರ್ದೋಷಿಗಳಾಗಬೇಕಾಗುತ್ತದೆ. ಈ ನಿರ್ದೋಷತೆಯು ಬರುವುದಕ್ಕಾಗಿ ನಾವು ನಿಜವಾಗಿಯೂ ಹೇಗೆ ಇರುವುದಿಲ್ಲವೋ ಹಾಗೆ ಜಗತ್ತಿಗೆ ಕಾಣಿಸಬಾರದು. ಮನಸ್ಸಿನಿಂದ ಯಾವಾಗಲೂ ಶುದ್ಧರಾಗಿರಬೇಕು. ನಾವು ನಿಜವಾಗಿಯೂ ಉತ್ತಮರಾಗಿಲ್ಲವೆಂದು ನಮಗೆ ತಿಳಿಯುತ್ತಿದ್ದರು ಜನರು ನಮಗೆ ಉತ್ತಮರೆಂದೇ ಅನ್ನುತ್ತಾರೆ. ನಮಗೆ ಇದರ ಬಗ್ಗೆ ದುಃಖವೆನಿಸಬೇಕು. ಜಗತ್ತಿನಲ್ಲಿ ನಮ್ಮ ವರ್ತನೆಯು ಹೇಗಿರಬೇಕೆಂದರೆ ನಮ್ಮ ವಿಷಯದಲ್ಲಿ ಬೇರೆ ಯಾರಿಗೂ ಸಂಶಯವೂ ಬರಬಾರದು, ಡೊಂಗುತನವು ಸ್ವಲ್ಪ ಇರಬಾರದು. ಆಚಾರ ವಿಚಾರಗಳಿಂದ ಇಷ್ಟು ಪವಿತ್ರವಾದ ಮೇಲೆ ನಮಗೆ ಭಗವಂತನವರಾಗಲು ಹೇಗೆ ಬರುವುದಿಲ್ಲ? ನಾವು ಭಗವಂತನವರಾದ ಮೇಲೆ ನಮಗೆ ಚಿಂತೆಗೆ ಕಾರಣ ಉಳಿಯುವುದೇ? ನಾವೆಲ್ಲರೂ ನಾವು ಭಗವಂತನವರು ಇರುತ್ತೇವೆ ಎಂದು ಅನ್ನುತ್ತೇವೆ ಹಾಗೂ ಚಿಂತೆ ಮಾಡುತ್ತೇವೆ. ಇದು ಎಷ್ಟು ವಿಪರೀತವಾಗಿರುತ್ತದೆ. ಈ ಪ್ರಪಂಚದ ಚಿಂತೆ ಇಲ್ಲದಂತಾಗಬೇಕಾದರೆ ಪ್ರಪಂಚದಲ್ಲಿಯ ವೈಭವ, ಧನ, ಸಂಪತ್ತು ಮುಂತಾದದ್ದೆಲ್ಲವೂ ನಮ್ಮ ಕರ್ತೃತ್ವದ್ದಲ್ಲ, ಅದು ರಾಮನ ಇಚ್ಛೆಯಿಂದಲೇ ಬಂದಿರುತ್ತದೆ ಎಂದು ನಮಗೆ ಅನಿಸಬೇಕು.
ನನ್ನ ಪ್ರಪಂಚವು ನನ್ನ ಇಚ್ಛೆಯಿಂದಲೇ ನಡೆದಿರುತ್ತದೆ, ನೀನು ಇಟ್ಟದ್ದರಲ್ಲಿಯೇ ನಾನು ಸಮಾಧಾನ ಹೊಂದುತ್ತೇನೆ ಎಂದು ನಮ್ಮ ವೃತ್ತಿಗಳಿಗೆ ಅನಿಸಬೇಕು. ಇದಕ್ಕಾಗಿ ಬಹಳ ದೊಡ್ಡ ವೈರಾಗ್ಯ ಬೇಕಾಗುತ್ತದೆಂದೇನೂ ಅಲ್ಲ. ನಿಜವಾಗಿಯೂ ಆ ವೈರಾಗ್ಯ, ತ್ಯಾಗ ಮುಂತಾದವುಗಳ ಉಪದ್ವ್ಯಾಪದಲ್ಲಿ ನೀವು ಬೀಳಲೇಬೇಡಿರಿ. ಭಗವಂತನು ಇಟ್ಟ ಪರಿಸ್ಥಿತಿಯಲ್ಲಿ ಸಮಾಧಾನದಿಂದ ಇರುವಂಥ ಬೇರೆ ವೈರಾಗ್ಯವಿಲ್ಲ. ಯಾವುದರಿಂದ ಭಗವಂತನ ವಿಸ್ಮರಣೆಯಾಗುತ್ತದೆಯೋ ಅದರ ವಿಷಯದಲ್ಲಿ ವೈರಾಗ್ಯ ಹೊಂದಿರಿ. ಯಾವುದರಿಂದ ಭಗವಂತನ ಸ್ಮರಣೆಯಾಗುತ್ತದೆಯೋ ಅದಕ್ಕೆ ವಿವೇಕವೆಂದು ತಿಳಿದು ಅದನ್ನು ಆಚರಣೆಯಲ್ಲಿ ತರಬೇಕು. ಪ್ರಪಂಚವನ್ನು ಉತ್ತಮವಾಗಿ ಮಾಡಿರಿ, ಆದರೆ ಅದರ ಅಧೀನವಾಗಬೇಡಿರಿ. ಅದರ ಅಧೀನವಾಗುವುದು ಪಾಪವಾಗಿರುತ್ತದೆ. ಪ್ರಪಂಚ ಮಾಡುವುದೆಂದರೆ ಪಾಪವಾಗಿರುವುದಿಲ್ಲ. ಸಾಧ್ಯವಿದ್ದಷ್ಟು ಧರ್ಮದ ಆಚರಣೆ ಮಾಡಿರಿ. ನೀತಿಯನ್ನು ಪ್ರಾಣದ ಜೊತೆಗೆ ಕಾಪಾಡಿಕೊಳ್ಳಿರಿ. ಹಾಗೂ ಪ್ರಾಣ ಹೋದರೂ ನಾಮದ ಸಾಧನೆಯನ್ನು ಬಿಡಬೇಡಿರಿ. ಈ ಮೂರು ಸಂಗತಿಗಳನ್ನು ನೀವು ಪಾಲಿಸಿರಿ. ನೀವು ಇಷ್ಟು ಜನರು ಗೋಂದಾವಲಿಗೆ ಬರುತ್ತೀರಿ, ಇಷ್ಟೆಲ್ಲ ಖರ್ಚು ಮಾಡುತ್ತೀರಿ, ಇಷ್ಟೆಲ್ಲ ತೊಂದರೆಗಳನ್ನು ಅನುಭವಿಸುತ್ತೀರಿ. ಆದರೆ ಹೋಗುವಾಗ ನಿಮ್ಮೊಡನೆ ಏನು ತೆಗೆದುಕೊಂಡು ಹೋಗುತ್ತೀರಿ? ನನಗೆ ಇದರ ಬಗ್ಗೆ ಬಹಳ ಸಂಕೋಚವೆನಿಸುತ್ತದೆ. ನಿಮ್ಮೊಡನೆ ಏನಾದರೂ ತೆಗೆದುಕೊಂಡು ಹೋಗಿ ಅದನ್ನು ಆಚರಣೆಯಲ್ಲಿ ತರುವ ಪ್ರಯತ್ನ ಮಾಡಿರಿ. ನೀವೆಲ್ಲರೂ ನಾಮಸ್ಮರಣೆಯಲ್ಲಿ ಇರಬೇಕು. ನಾಮಕ್ಕಾಗಿಯೇ ನಾಮ ತೆಗೆದುಕೊಳ್ಳಿರಿ. ನಾಮ ತೆಗೆದುಕೊಂಡು ಏನು ಅಪೇಕ್ಷೆ ಮಾಡಬೇಡಿರಿ. ಇದರಿಂದ ರಾಮನ ಕಲ್ಯಾಣ, ಇದರಿಂದ ರಾಮನು ಕಲ್ಯಾಣ ಮಾಡದೇ ಇರಲಾರನು. ನಮಗೆ ಯಾರಾದರೂ ಉತ್ತಮರೆಂದರೆ ನಮ್ಮ ಮನಸ್ಸಿಗೆ ಧಕ್ಕೆಯಾಗಿ ನಾವು ಕೂಡಲೇ ನಾಮದ ರಾಮನಾಮದ ಸ್ಮರಣೆ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.